ಹಲೋ ಗೈಸ್, ನಾವು ಹೋಗ್ತಿರೋದು ಒಂದು ಜಾಗ ಭಯಂಕರವಾಗಿರುತ್ತೆ. ಅಲ್ಲಿ ನೀವೇ ನೋಡಿ ಯಾವ ತರ ಇರುತ್ತೆ ಹೆಂಗೆ ಅಂತ ಕರ್ಕೊ ಹೋಗ್ತಾ ಇದೀನಿ ನೋಡಿ. ನೋಡಿ ಗೈಸ್, ನಾವು ಮೂರ್ ಜನ ಹೋಗ್ತಾ ಇರೋದು ಒಳ್ಳೆ ಜಾಗಕ್ಕೆ ಕರ್ಕೊ ಹೋಗ್ತೀವಿ. ನೋಡಿ, ನಮ್ಮ ಹುಡುಗ ಓಡಿಸ್ತಾ ಇರೋದು. ನೋಡಿ ಫ್ರೆಂಡ್ಸ್, ಅಂತೂ ಇಂತೂ ಬಂದು ಆ ಜಾಗಕ್ಕೆ. ಇದೇ ಆ ಜಾಗ. ನೀವೇ ನೋಡಿ, ಒಳಗೆ ಹೋಗ್ತಾ ಇದೀವಿ. ಇದೇ ಆ ಜಾಗ. ತುಂಬಾ ಕಷ್ಟ ಇದೆ ಜಾಗ ಓಡಾಡೋದು. ನೋಡಿ ಗೈಸ್, ಜಾಗ ಯಾವ ತರ ಇದೆ, ಸಿಚುವೇಶನ್ ಇದೆ ಜಾಗದಲ್ಲಿ. ಒಳಗೆಲ್ಲ ನೋಡ್ತಾ ಇದ್ರೆ ಏನೋ ಒಂಥರ ಜಿಗುಪ್ಸೆ ಇದೆ. ನೋಡಿ ಫ್ರೆಂಡ್ಸ್, ಹೋಗ್ತಾ ಇದ್ದೀನಿ. ಏನಿದೆ ಅಂತ ಗೊತ್ತಿಲ್ಲ ಒಳಗೆ. ಫುಲ್ಲು ಪಾಳು ಮನೆ ಅಂದ್ರೆ ಪಾಳು ಮನೆ. ನೋಡಿ, ಅಲ್ಲೇನೋ ಒಂಥರ ಕಾಣ್ತಾ ಇದೆ, ಏನು ಅಂತ ಗೊತ್ತಿಲ್ಲ.
ನೋಡಿ, ಅಲ್ಲಿ ಸುತ್ತ ಎಲ್ಲ ಪಾಳು, ಹಳೆ ಚೇರು, ಮರದ ಚೇರು ಮತ್ತು ಸುಮಾರು ಹಳೆ ಪದಾರ್ಥ ಐಟಮ್ಗಳೆಲ್ಲ ಬಿದ್ದಿದ್ದು. ನಾವು ಆ ಕಡೆ ಈ ಕಡೆ ಎಲ್ಲ ನೋಡ್ದೋ, ಬಟ್ ಫುಲ್ ಪಾಳಾಗೈತೆ. ನಮಗೂ ಸ್ವಲ್ಪ ಭಯಂಕರ ಸೌಂಡ್ ಬಂತೈತೆ, ಬರ್ತೈತೆ ನೋಡಿ ಅಲ್ಲಿ ಏನೋ ಒಂಥರ. ಆದರೂ ವೀಡಿಯೋ ಮಾಡೋಷ್ಟು ಮಾಡ್ದು. ಅಲ್ಲಿ ನೋಡಿ, ಅಲ್ಲಿ ಚೇರ್ ಹತ್ರ ಏನೋ ಕಾಣ್ತಿತ್ತು. ಯಾರು? ಯಾರು ಮಾತಾಡ್ತಾ ಇರೋದು? ಯಾರು?
ಅಲ್ಲಿ.
ನೋಡಿ.
ಅಲ್ಲಿ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಆದರೂ ಭಯಂಕರವಾಗಿತ್ತು. ಅಲ್ಲಿ ಸೌಂಡ್ ಕೇಳಿದಷ್ಟೇ ನಮಗೆ ನಿಂತ್ಕೊಳ್ಳೋಕ್ಕೆ ಆಗಲಿಲ್ಲ. ಫುಲ್ಲು ಗಾಬರಿ ಆಗೋಯ್ತು. ಓಡಿ ಬಂದ್ಬಿಟ್ಟು ನಾವೆಲ್ಲ ಸೇರ್ಕೊಂಡು. ಆದರೂ ತುಂಬ ಭಯಂಕರವಾಗಿದೆ. ಅಲ್ಲಿ ಶೂಟ್ ಮಾಡೋದು ತುಂಬ ಕಷ್ಟ. ಸ್ಟಾರ್ಟಿಂಗೇ ಹೆದರ್ಕೊಬಿಟ್ಟು ನಾವು ಬಿದ್ದಾರ್ಬಿಟ್ಟು.
ಗೈಸ್, ವಿಡಿಯೋನ ಇಲ್ಲಿಗೆ ಕಂಪ್ಲೀಟ್ ಮಾಡ್ತೀನಿ. ಯಾಕೆ ಅಂದರೆ ಸ್ವಲ್ಪ ಅಲ್ಲಿ ಸಿಚುವೇಶನ್ ನೋಡಿ ಭಯ ಆದಂಗೆ ಆಯಿತು. ಹಾಗಾಗಿ ನೆಕ್ಸ್ಟು ಆ ವಿಡಿಯೋನ ನಾನು ಪಾರ್ಟ್ 2 ಅಲ್ಲಿ ತೋರಿಸ್ತೀನಿ, ಬೇರೆಯವ್ರನ್ನ ಕರ್ಕೊಂಡು. ಸ್ವಲ್ಪ ನನ್ನ ಫ್ರೆಂಡ್ಸು ಭಯ ಬಿದ್ದರು. ಸ್ಟಾರ್ಟಿಂಗ್ ಅಲ್ವಾ, ಫಸ್ಟ್ನೇ ವಿಡಿಯೋ ಅಲ್ವಾ, ಹಾಗಾಗಿ ಸ್ವಲ್ಪ ಭಯ ಬಿದ್ದರು. ಅದಕ್ಕೆ ಅದನ್ನು ನೆಕ್ಸ್ಟು ಕಂಪ್ಲೀಟ್ ಮಾಡ್ತೀನಿ. ಸದ್ಯಕ್ಕೆ ಈ ಲಾಗ್ನ ಇಲ್ಲಿಗೆ ಮುಕ್ತಾಯ ಮಾಡ್ತೀನಿ.